ಇದು ಚಿಕ್ಕಬಳ್ಳಾಪುರ ತಾಲೂಕಿನ ಶ್ರೀನಿವಾಸ ಸಾಗರ ಜಲಾಶಯ. ಕಳೆದ ಒಂದು ವಾರದಿಂದ ನಿರಂತರವಾಗಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಈ ಜಲಾಶಯ ತುಂಬಿ ಕೋಡಿ ಹರಿಯುತ್ತಿದೆ. ಈ ಜಲಾಶಯದ ಕೋಡಿ ಎತ್ತರ ಸುಮಾರು 80 ಅಡಿಗೂ ಹೆಚ್ಚಿದ್ದು, ಅಷ್ಟು ಮೇಲಿನಿಂದ ನೀರು ಕೆಳಗೆ ಬೀಳುವ ದೃಶ್ಯ ನೋಡಲು ಎರಡು ಕಣ್ಣುಗಳೇ ಸಾಲದು. ಹೀಗೆ ಪ್ರವಾಸಿಗರು ಜಿಟಿ ಜಿಟಿ ಮಳೆ, ಚುಮು ಚುಮು ಚಳಿಯಲ್ಲೂ ಶ್ರೀನಿವಾಸ ಸಾಗರ ಜಲಾಶಯಕ್ಕೆ ಬಂದು ಕೋಡಿ ಹರಿಯುತ್ತಿರುವುದನ್ನು ಕಂಡು ಮಹಿಳೆಯರು, ಮಕ್ಕಳು, ವೃದ್ಧರು ಸೇರಿದಂತೆ ಯುವಕ ಯುವತಿಯರು ನಾ ಮುಂದು ತಾ ಮುಂದು ಅಂತ ಕೋಡಿ ನೀರಿನಲ್ಲಿ ಎದ್ದು ಬಿದ್ದು ಒದ್ದಾಡಿ ಸೆಲ್ಫಿ ತೆಗೆದುಕೊಂಡು ಸಂಭ್ರಮಿಸುತ್ತಿದ್ದಾರೆ.
ಶ್ರೀನಿವಾಸ ಸಾಗರ ನೋಡಬೇಕು ಅನ್ನಿಸ್ತು. ಮತ್ತು ಈ ವೆದರ್ ತುಂಬ ಚೆನ್ನಾಗಿತ್ತು. ಈ ನಡುವೆ ತುಂಬ ಚೆನ್ನಾಗಿದೆ ವೆದರ್ ಮಾತ್ರ ನೋಡೋಕ್ಕೆ. ಮತ್ತು ತುಂತುರು ಮಳೆ ಕೂಡ ಬೀಳ್ತಿದೆ ಈ ನಡುವೆ, ಚೆನ್ನಾಗಿದೆ. ಮತ್ತು ಮಳೆ ಇಲ್ಲಿ ಏನು ಕೋಡೆ ಹರಿತಾ ಇರೋದು ಯಾರೋ ಹೇಳಿದ್ರು, ಬಟ್ ನನಗೂ ಗೊತ್ತಿರಲಿಲ್ಲ.
ಕೋಡಿ ಹರಿತಾರೆ.
ಯಾರೋ ಹೇಳಿದ್ದಕ್ಕೆ ಒಂದ್ಸಲಿ ಹೋಗಬೇಕು, ನೋಡ್ಬೇಕು, ಎಂಜಾಯ್ ಮಾಡಬೇಕು ಅನ್ನಿಸ್ತು. ಮತ್ತು ಬಂದ್ವಿ, ನಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಬಂದ್ವಿ. ಇವತ್ತು ಡ್ಯೂಟಿ ಕೂಡ ಇತ್ತು 2 ಗಂಟೆಗೆ. 2 ಗಂಟೆ ಡ್ಯೂಟಿ ಬಿಟ್ಟು ಫಸ್ಟು ಇಲ್ಲಿ ಎಂಜಾಯ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದು ಮತ್ತೆ ಇವಾಗ ಡ್ಯೂಟಿಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ನಮ್ಮ ಫ್ಯಾಮಿಲಿ ಫುಲ್ಲು ಬಂದಿದ್ದೀವಿ, ತುಂಬ ಖುಷಿ ಅನ್ನಿಸ್ತಾ ಇದೆ. ಮತ್ತು ಬೇರೆ ಕಡೆ ಎಲ್ಲ ಹೋಗ್ಬೋದು, ಬಟ್ ತುಂಬ ಫಾರ್ ಆಗುತ್ತೆ, ತುಂಬ ದೂರ ಆಗುತ್ತೆ ಅಲ್ವಾ ಫ್ಯಾಮಿಲಿ ಜೊತೆ ಹೋಗೋದು ಅಂತಂದರೆ. ನಮ್ಮ ಮಕ್ಕಳ ಜೊತೆ ಎಲ್ಲ ಹೋಗೋಕ್ಕಾಗಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಬೇರೆ ಇದ್ದಾರೆ.
ಈ ತರ ಫಾಲ್ ನೋಡ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು?
ಅದಕ್ಕೆ ಈ ಥರ ಫಾಲ್ ನೋಡ್ಬೇಕಂತಂದರೆ ನಾವು ಜೋಗ್ ಫಾಲ್ಸು, ಮಡಿಕೇರಿ ಆ ಕಡೆನೇ ಹೋಗಬೇಕು. ಸೊ ಆ ಕಡೆ ಹೋಗ್ಬೇಕಂತಂದರೆ ಸ್ವಲ್ಪ ಟೈಮು ತಗೊಳುತ್ತೆ, ತುಂಬ ದೂರನೂ ಆಗುತ್ತೆ, ಮಕ್ಕಳ ಜೊತೆ ಹೋಗೋದಕ್ಕೂ ಆಗಲ್ಲ. ಸೊ ಅದಕ್ಕೆ ಇದು ಹತ್ರ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ತುಂಬ ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡಿದ್ವಿ ನಮ್ಮ ಫ್ಯಾಮಿಲಿ ಜೊತೆ ಬಂದು.
ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಮಳೆಯಿಂದ ಭಗೀರಥ ಭುವಿಗೆ ತಂದ ಗಂಗೆಯಂತೆ ಕಾಣಿಸುತ್ತಿರುವ ಬೆಟ್ಟಗಳ ಸಾಲು, ಬೆಳ್ಳಿ ಮೋಡದಂತೆ ಪ್ರಕೃತಿಯ ಸೊಬಗು, ಹೀಗೆ ಬರದನಾಡು ಜಿಲ್ಲೆ ಚಿಕ್ಕಬಳ್ಳಾಪುರ ಮಲೆನಾಡಿನಂತೆ ಕಳೆಗಟ್ಟಿದೆ. ಇದರ ಜೊತೆಗೆ ಇದೀಗ ಶ್ರೀನಿವಾಸ ಸಾಗರ ಜಲಾಶಯ ತುಂಬಿ ಕೋಡಿ ಹರಿಯುತ್ತಿದ್ದು, ಪ್ರವಾಸಿಗರ ಆನಂದಕ್ಕೆ ಪಾರವೇ ಇಲ್ಲವಾಗಿದೆ.
ಈಗ ಇಲ್ಲಿ ಶ್ರೀನಿವಾಸ ಸಾಗರ ಹತ್ರ ಮಳೆ ಕೋಡಿ ಹರಿತಾ ಇತ್ತು. ತುಂತುರು ಮಳೆ ಬೀಳ್ತಾ ಇರೋದ್ರಿಂದ ಈ ಕಡೆ ಈ ಥರ ಜೋಗ್ ಫಾಲ್ಸ್ ಟೈಪ್ ಇರುತ್ತೆ ಅಂತ ಎಲ್ಲರೂ ಹೇಳಿದ್ರು. ಅದಕ್ಕೆ ನೋಡೋಣ ಅಂತ ಒಂದ್ಸಲಿ ಬಂದ್ವಿ. ಇಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿದೆ ವಾತಾವರಣ. ಇಲ್ಲಿ ಬಂದಮೇಲೆ ನೆನಿಬೇಕಂತ ಅನಿಸ್ತು. ಇದು ನೋಡಿದ್ರೆ ವೆದರ್ ಎಲ್ಲ ತುಂಬ ಚೆನ್ನಾಗಿದೆ. ಸೇಮ್ ಎಲ್ಲ ಈ ಥರ ಎಲ್ಲ ನೋಡಬೇಕಂದ್ರೆ ಬೇರೆ ಕಡೆ ಮಡಿಕೇರಿ, ಜೋಗ್ ಫಾಲ್ಸ್ ಈ ಥರನೇ ಹೋಗಬೇಕಾಗಿತ್ತು. ಬಟ್ ಅದೇ ಥರ ವಾತಾವರಣ ಇಲ್ಲೂ ಇದೆ, ಸೇಮ್ ಥರ ಖುಷಿ ಕೊಡ್ತಾ ಇದೆ.
ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಸರ್. ಫಾಲ್ಸ್ ಬರ್ತಿದೆ, ಮಳೆ ವೆದರ್ ಬೇರೆ, ಮಳೆ ಇನ್ನೂ ಫಾಲ್ಸ್ ಜಾಸ್ತಿ ಜೋರಾಗಿ ಬರ್ತಾ ಇದೆ.
Towdanahalli Ramesh, CTV news, Chikkaballapur.